ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಹೇಳುವಂತನಾಗಿದ್ದೇನೆ. ಈ ಸಂದೇಶ, ಈ ವಾಕ್ಯವನ್ನು ಕೇಳುವಂಥ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಪರಲೋಕದ ತಂದೆ ದೇವರು ಆಶೀರ್ವದಿಸಲಿ. ಮಾರ್ಕನ ಬರೆದ ಸುವಾರ್ತೆಯಲ್ಲಿ 15ನೇ ಅಧ್ಯಾಯದಲ್ಲಿ 42, 43ನೇ ವಚನ ನಾವು ಓದುವಂತರಾಗಿರೋಣ. ಆಗಲೇ ಸಂಜೆಯಾಗಿತ್ತು ಮತ್ತು ಆ ದಿನವು ಸೌರಣೆಯ ದಿನ, ಅಂದರೆ ಸಂಪತ್ ದಿನದ ಹಿಂದಿನ ದಿನವಾಗಿತ್ತು. ಹೀಗಿರಲಾಗಿ ಅರಿಮಥೆಯದ ಯೋಸೇಫನೆಂಬವನು ಬಂದು ಧೈರ್ಯದಿಂದ ಪಿಲಾತನ ಬಳಿಗೆ ಹೋಗಿ ಯೇಸುವಿನ ದೇಹವನ್ನು ನನಗೆ ಕೊಡಿಸಬೇಕೆಂದು ಬೇಡಿಕೊಂಡನು. ಇವನು ಹಿರಿ ಸಭೆಯವನರಲ್ಲಿ ಘನವಂತನು, ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದವನು. ಕ್ರಿಸ್ತನಲ್ಲಿ ಪ್ರಿಯರೇ, ಯೇಸು ಕ್ರಿಸ್ತರು ಸತ್ಯದ ಶಿಲುಬೆನಲ್ಲಿರುವಂಥ ಸಂದರ್ಭದಲ್ಲಿ ಪಿಲಾತನ ಮುಂದೆ ಹಿರಿಮತ್ತಾಯನಾದ ಯೋಸೇಫನು ಧೈರ್ಯವಾಗಿ ನಿಂತು ಮಾತಾಡುವಂತನಾಗಿದ್ದಾನೆ. ಯೇಸು ಕ್ರಿಸ್ತರನ್ನು ಅವನು ಸತ್ತ ಮೇಲೆ ಆ ಶವವನ್ನು ನಾನು ಕೊಡಬೇಕಂತ ಹೇಳ್ಬಿಟ್ಟು ಧೈರ್ಯವಾಗಿ ಬೇಡಿಕೊಳ್ಳುವಂತನಾಗಿರ್ತಾನೆ. ಪಿಲಾತನು ಆತನು ಕೊಡುವಂತನಾಗಿರ್ತಾನೆ. ಹಿರಿಮತ್ತಾಯನು ಯೋಸೇಫನೆಂಬನು ಯೇಸು ಕ್ರಿಸ್ತರ ಶವವನ್ನು ತಗೊಂಡು ಹೊಸ ಸಮಾಧಿ ಮಾಡಲ್ಪಟ್ಟಿರುತ್ತೆ ಬಂಡೆ ಒಳಗಡೆಯಿಂದ. ಆ ಸಮಾಧಿ ಒಳಗಡೆ ಯೇಸು ಕ್ರಿಸ್ತರು ಇಟ್ಟಿರ್ತಾರೆ. ದೇವರಿಗೆ ಸ್ತೋತ್ರವಾಗಲಿ. ಹಿರಿಮತ್ತಾಯನಾಗಿರೋಂಥನು ಯೋಸೇಫನು ತನ್ನ ಧೈರ್ಯದಿಂದ, ತನ್ನ ಒಂದು ನಂಬಿಕೆಯಿಂದ ದೇವರ ರಾಜ್ಯವನ್ನು ಎದುರು ನೋಡುವಂತನಾಗಿರ್ತಾನೆ. ದೇವರ ಕೃಪೆಯನ್ನು ಎದುರು ನೋಡುವಂತನಾಗಿರ್ತಾನೆ. ದೇವರೊಬ್ಬ ಭಕ್ತನಾಗಿರ್ತಾನೆ. ಆತನಲ್ಲಿ ವಿಶ್ವಾಸವಿಟ್ಟವನಾಗಿರ್ತಾನೆ. ಆತನ ನಂಬಿಕೆಯನ್ನು ಇಟ್ಟವನಾಗಿರ್ತಾನೆ. ಯೇಸು ಕ್ರಿಸ್ತರ ಒಬ್ಬ ಶಿಷ್ಯನಾಗಿರ್ತಾನೆ. ಅಲ್ಲಿ ಅಪೊಸ್ತಲರಾದ 11 ಶಿಷ್ಯರು ಬಂದ್ಬಿಟ್ಟು ಪಿಲಾತನ ಮುಂದೆ ನಿಂತು ಯೇಸು ಕ್ರಿಸ್ತರು ಸತ್ತಾಗ ಮಾತಾಡಲೇ ಇಲ್ಲ. ಆದರೆ ಅರಿಮತ್ತಾಯನೊಬ್ಬ ಯೋಸೇಫನು ಧೈರ್ಯವಾಗಿ ಘನವಂತನು ಹಿರಿ ಸಭೆಯಲ್ಲಿ ಆ ದೇವರ ರಾಜ್ಯವನ್ನು ಎದುರು ನೋಡ್ತಿರುವನು, ನೀತಿಯನ್ನು ಎದುರು ನೋಡ್ತಿರುವನು, ಒಬ್ಬ ಘನವಂತನಾಗಿ ಬಾಳಿದವನು. ಆತನಲ್ಲಿ ಒಂದು ನಂಬಿಕೆ, ಒಂದು ಧೈರ್ಯ, ಒಂದು ವಿಶ್ವಾಸ. ಕರ್ತನಿಗೆ ಸ್ತೋತ್ರವಾಗಲಿ. ದೇವ್ರ ಮುಂದೆ ನಿಂತ್ಕೊಂಡ್ರು, ಮಾತಾಡ್ದ. ದೇವರಿಗೆ ಸ್ತೋತ್ರ. ಪಿಲಾತನ ಮುಂದೆ ನಿಂತ್ಕೊಂಡ, ಮಾತಾಡೋ ಶವ ಸಿಕ್ತು, ಎತ್ಕೊಂಡೋಗಿ ಎಲ್ಲ ಕಾರ್ಯಕ್ರಮ ಮುಗಿಸುವಾಗ ಯೇಸು ಕ್ರಿಸ್ತರು ಸತ್ತು ಎದ್ದೇಳೋಕ್ಕಿಂತ ಮುಂಚಿತವಾಗಿ ಅಲ್ಲಿ ಭೂಕಂಪಗಳು ನಡೀತದೆ. ದೂತರು ಬಂದು ಕಲ್ಲನ್ನು ಉರುಳಿಸ್ತಾರೆ. ದೇವರಿಗೆ ಸ್ತೋತ್ರವಾಗಲಿ. ಮುಖ ಪ್ರಕಾಶವಾಗಿ ದೂತರಾಗಿ ಆ ಕಲ್ಲಿನ ಮೇಲೆ ಕುತ್ಕೊಂಡಿರ್ತಾರೆ. ಅಲ್ಲಿ ಕಾಯುವಂಥ ಸೈನಿಕರು ಹಾಗೆ ಸತ್ತವರಾಗಿ ಬಿದ್ದಿರ್ತಾರೆ. ಕಾರಣ, ಯೇಸು ಕ್ರಿಸ್ತರು ಎದ್ದೇಳುವಂಥ ಕಾರ್ಯಗಳು ಅಲ್ಲಿ ಸೈನಿಕರು ಕೂಡ ಕೈಯಲ್ಲಿ ನೋಡೋಕ್ಕೆ ಸಾಧ್ಯವಾಗಲಿಲ್ಲ. ಕರ್ತನಿಗೆ ಸ್ತೋತ್ರವಾಗಲಿ. ಹಿರಿಮತ್ತಾಯನಾಗಿರೋಂಥ ಯೋಸೇಫನಿಗೋಸ್ಕರ ಸ್ತೋತ್ರ ಮಾಡ್ತೇನೆ. ಈ ಸಂದೇಶ ಕೇಳಿದಂಥ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಪರಲೋಕ ದೇವರು ಅಧಿಕವಾಗಿ ಆಶೀರ್ವದಿಸಲಿ. ನಾವು ಕೂಡ ದೇವರ ರಾಜ್ಯವನ್ನು ಎದ್ದು ನೋಡುವಂತೆ, ವಾಕ್ಯವನ್ನು ಪ್ರೀತಿಸುವಂತೆ, ವಾಕ್ಯವನ್ನು ಕೈಗೊಳ್ಳುವಂತೆ, ವಾಕ್ಯವನ್ನು ಅನುಸರಿಸುವಂತೆ ನಮ್ಮನ್ನೇ ನಾವು ತಗ್ಗಿಸೋಣ, ಒಪ್ಪಿಸೋಣ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡುವಂಥರಾಗಿರೋಣ. ಭೂ ಪರಲೋಕ ಉಂಟು ಮಾಡಿದ ಸರ್ವಶಕ್ತಿಯುಳ್ಳ ನನ್ನ ಕರ್ತನೆ, ಆಶೀರ್ವದಿಸಲ್ಪಟ್ಟಂಥ ಈ ಒಳ್ಳೆ ದಿನದಲ್ಲಿ ಅರಿಮತ್ತಾಯನಾದ ಯೋಸೇಫನು ಕರ್ತನೆ, ನೀನು ಒಬ್ಬ ಶಿಷ್ಯನಾಗಿ ಕರ್ತನಾದ ದೇವರ ಸ್ತೋತ್ರ, ಪಿಲಾತನ ಮುಂದೆ ಧೈರ್ಯವಾಗಿ ನಿಂತು ಮಾತಾಡೋಕ್ಕೆ ಕೃಪೆಯನ್ನು ದಯಪಾಲಿಸ್ಕೆ ಸ್ತೋತ್ರ ಮಾಡ್ತೇನೆ. ನಾವು ಕೂಡ ಈ ಸಂದೇಶ ಕೇಳಿದ ಪ್ರತಿಯೊಬ್ಬರು ಎಂಥ ಸಮಯದಲ್ಲಿ ಎಂಥ ಸಂದರ್ಭದಲ್ಲಿಯೂ ಕರ್ತನೆ ಸ್ತೋತ್ರ, ವೈರಿ ಎಷ್ಟೇ ಬಲಿಷ್ಠನಾಗಿದ್ದರು, ಶತ್ರು ಎಷ್ಟೇ ಬಲಿಷ್ಠನಾಗಿದ್ದರು, ಕರ್ತನ ವಾಕ್ಯದ ಮೂಲಕವಾಗಿ ಧೈರ್ಯವಾಗಿ ಎದುರು ನಿಂತು ಮಾತನಾಡಿ ನಿಮ್ಮ ಕೃಪೆಯನ್ನು ಹೊಂದ್ಕೊಂಡು ನಾವು ಜಯ ಹೊಂದ್ಕೊಳ್ಳುವಂತೆ ಪ್ರತಿಯೊಬ್ಬರ ಕುಟುಂಬಗಳ ಕರ್ತನೆ ನೀವು ಸನ್ಮಾನಿಸಿ, ನೀವು ಆಶೀರ್ವದಿಸಿ, ಬಲಪಡಿಸು. ನಿಮ್ಮ ಕೃಪೆ, ನಿಮ್ಮ ಕರುಣೆ, ನಿಮ್ಮ ದಯೆ, ನಿಮ್ಮ ಸಾನ್ನಿಧ್ಯ, ನಿಮ್ಮ ಪ್ರಸನ್ನತೆ ಪ್ರತಿಯೊಂದು ಕುಟುಂಬದವರ ಸಂಗಡ ಇರುವಂತೆ ನೀವು ಸಹಾಯ ಮಾಡುವಂತನಾಗಬೇಕೆಂದು ಯೇಸು ಕ್ರಿಸ್ತನ ಮೂಲಕವಾಗಿ ಕೇಳ್ತಾ ಇದ್ದೇನೆ ಒಳ್ಳೆಯ ತಂದೆ, ಆಮೇನ್.